ಗಾರೆ ಕೆಲಸ ಬೇರೆಯವ್ರು ಮಾಡ್ತಾರೆ, ಬಾ ಮಗು ನೀನು. ಹೋಟ್ಲಲ್ಲಿ ಕೆಲಸ ಮಾಡೋ ವಯಸ್ಸಲ್ಲ ಕಣಪ್ಪ ನಿಂದು, ಬಾರೋ. ಪುಟ್ಟಿ, ಪಾತ್ರೆ ತೊಳೆಯೋ ಕೆಲಸ ದೊಡ್ಡವ್ರು ನೋಡ್ಕೋತಾರೆ, ಬಾ ಇಲ್ಲಿ. ಮನೆ ಕೆಲಸ ಮಾಡೋ ವಯಸ್ಸಲ್ಲ ಕಂದ ನಿಂದು, ಬಾರವ. ಈ ವಯಸ್ಸಲ್ಲೇ ಪಂಚರ್ ಹಾಕಕ್ ಹೋಗ್ಬೇಡ, ಲೈಫ್ ಪಂಚರ್ ಆಗುತ್ತೆ, ಬಾ ಇಲ್ಲಿ. ನಿಮಿಷ ಟನ್. ಓದಿ ಬುದ್ಧಿವಂತರಾಗಿ ದೊಡ್ಡವರಾದ್ಮೇಲೆ ಕೆಲಸ ಮಾಡೋದೇ ಇದೆ. ಬಾಲಕಾರ್ಮಿಕ ಪದ್ಧತಿಯನ್ನ ವಿರೋಧಿಸಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ.
ನಿನ್ನ ಕಾಯುತ್ತಲಿರುವೆ ಶಾಲೆಗೆ ಬಾರೋ ಮುದ್ದು ಮಗುವೆ, ನೀ ಬರುವ ಮೊದಲೇ ಹೊಸ ಪುಸ್ತಕ ತಂದಿಟ್ಟಿರುವೆ. ದೇವರ ಗುಡಿ ಶಾಲೆಯನ್ನೇ ಹೂದೋಟ ಮಾಡಿರುವೆ, ಚಿಟ್ಟೆಯ ಹಾಗೆ ನೀ ಬಂದ್ರೆ ಈ ಲೋಕವನ್ನೇ ಮೆರೆವೆ. ಶಾಲೆ ಆರಂಭವಾಗಿದೆ ಓ ಮಗುವೆ, ಶಾಲೆ ಆರಂಭವಾಗಿದೆ.